ಮರಕಡದಿಂದ ನಮ್ಮ ಮಿಯಾರು ಹೊಸಂಗಡಿವರೆಗೆ ಸಂಪೂರ್ಣವಾಗಿ ಪಿ ಡಬ್ಲ್ಯೂ ರಸ್ತೆ ಹದಗೆಟ್ಟಿದೆ.
ಖಾಲಿ ಮುನ್ನೂರು ಮೀಟರ್ ಮಾತ್ರ ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಮತ್ತೆ ಕೇಳುವಾಗ ನಮ್ಮಲ್ಲಿ ಹಣ ಇಲ್ಲ, ಸರ್ಕಾರದಿಂದ ಹಣ ಬರ್ತಾ ಇಲ್ಲ, ನಾವು ಎಂತ ಮಾಡುದು ಅಂತ ಕೇ- ಹೇಳ್ತಾರೆ.
ಮುಂದುಗಡೆ ಹಿಂದುಗಡೆ ಸ್ವಲ್ಪ ಕೆಲಸ, ತುಂಬ ಕೆಲಸ ಆಗಿದೆ. ಈ ಭಾಗದಲ್ಲಿ ಆಗಲಿಲ್ಲ. ಈ ಭಾಗಕ್ಕೆ ಟೆಂಡರ್ ಇಟ್ಟು ಕಾಮಗಾರಿ ಒಂದು ಎಲ್ಲ ಆರ್ಡರ್ ಬಂದಿದೆ. ಆದರೆ ಸರ್ಕಾರ ಬದಲಾಯಿತು, ಕೆಲಸವೂ ಆಗಲಿಲ್ಲ.
ಸಾವಿರಾರು ಗಾಡಿಗಳು ಓಡಾಡುವ ಈ ರಸ್ತೆಯಲ್ಲಿ ನಮಗೆ ಈ ರೋ ಈ ರೋಡಲ್ಲಿ ಹೋಗಲಿಕ್ಕೇ ನಮಗೆ ಸಮಯಗಳ ಅಭಾವಗಳು, ಜನರಿಂದ ತುಂಬ ಜನರಿಗೆ ತುಂಬ ತೊಂದರೆಗಳು ಆಗ್ತಾ ಇದೆ.
ಎಷ್ಟೋ ಸಲ ನಮ್ಮ ಎದುರುಗಡೆ ಹೋಗುವಾಗ ನಾವು ನೋಡಿದ್ದೇವೆ, ಬೀಳುದು ಬೀಳುವುದು ಮತ್ತು ಮಳೆ ಬರುವಾಗ ಗೊತ್ತಾಗುದಿಲ್ಲ. ಇದರಲ್ಲಿ ನೀರು ತುಂಬಿರ್ತದೆ, ಅದು ಎಷ್ಟು ಆಳ ಇದೆ ಅಂತ ಗೊತ್ತಾಗುದಿಲ್ಲ.
ನಮ್ಮ ಮಕ್ಕಳಿಗೆ ಹಾಗೂ ನಮಗೆಲ್ಲ ಈ ರಸ್ತೆ ಶಾಲೆ ವಾಹನಗಳಿಗೆಲ್ಲ ಇಲ್ಲಿಗೆ ಬರಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ನಮ್ಮ
ಹೊಯ್ಗೆ ಅದು ಇದು ಹಾಕ್ತಿದ್ರು ಪಂಚಾಯತ್ ಅವರು. ಇವಾಗ ಅದನ್ನು ಮಾಡ್ತಾ ಇಲ್ಲ ಯಾವುದು, ಹಂಗೇನೆ ಪೆಂಡಿಂಗ್ ಆಗಿದೆ.
ನಾನು ಬೆಳಿಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಈ ರೋಡಲ್ಲಿ ಪ್ರಯಾಣಿಸ್ತಾ ಇರ್ತೇನೆ. ಮಳೆ ಬಂದಾಗ ಇಲ್ಲಿ ಗುಂಡಿಗಳೇನು ಕಾಣದೆ ದ್ವಿಚಕ್ರ ವಾಹನಗಳಿಗೆ ಹಾಗೆ ದೊಡ್ಡ ವಾಹನಗಳಿಗೆ ಸಹ ಹೋಗಲಿಕ್ಕೆ ತುಂಬ ಕಷ್ಟ ಸಾಧ್ಯ.
ಕುದ್ರಾಯದಿಂದ ಕಕ್ಕಿಂಜೆಗೆ ಸಂಪರ್ಕಿಸುವಂತ, ಅದರಲ್ಲಿ ಮುಖ್ಯವಾಗಿ ಕಳಂಜದ ಈ ರಸ್ತೆ ಹೊಂಡ ಗುಂಡಿಗಳಿಂದ ತುಂಬಿ ತುಳುಕುತ್ತಿದ್ದು, ಈ ಭಾಗದ ಎಲ್ಲ ಜನರಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಅದರೊಟ್ಟಿಗೆ ಉದ್ಯೋಗಕ್ಕೆ ಹೋಗುವವರಿಗೆ, ವಾಹನ ಸವಾರರಿಗೆ ತುಂಬ ಕಷ್ಟ ಅನುಭವಿಸ್ತಿರುವಂಥ ಈ ಒಂದು ಪ್ರದೇಶದಲ್ಲಿ ಈ ಭಾಗದ ಜನರು ಈ ರಸ್ತೆ ಅಭಿವೃದ್ಧಿ ಆಗಬೇಕು. ಕಳೆದ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದಂಥ ಈ ರಸ್ತೆಯನ್ನು ಶೀಘ್ರವಾಗಿ ಅಭಿವೃದ್ಧಿಪಡಿಸಬೇಕಂತ ಆ ದೃಷ್ಟಿಯಲ್ಲಿ ಈ ಭಾಗದ ಎಲ್ಲ ಜನರು ಇಲ್ಲಿ ಒಗ್ಗಟ್ಟಾಗಿ ಶ್ರಮಿಸ್ತಿದ್ದಾರೆ. ಈ ದೃಷ್ಟಿಯಲ್ಲಿ ಆ ಭಾಗದ ಜನರು ಎಲ್ಲರೂ ಕೂಡ ಮಾತನಾಡೋಣ.
ಎಲ್ಲ ದೃಶ್ಯ ಮಾಧ್ಯಮದವರಿಗೆ ನನ್ನ ನಮಸ್ಕಾರ. ಪ್ರತ್ಯೇಕವಾಗಿ Suddi Udaya ನ್ಯೂಸ್ ಅವರಿಗೆ ನನ್ನ ನಮಸ್ಕಾರ. ವಿಶೇಷವಾಗಿ ಇದು ಕುದುರಾಯದಿಂದ ಕಕ್ಕಿಂಜೆಗೆ ಹೋಗುವಂತಹ ಪಿ ಡಬ್ಲ್ಯೂ ರಸ್ತೆ ಮರಕಡದಿಂದ ನಮ್ಮ ಮಿಯಾರು ಹೊಸಂಗಡಿವರೆಗೆ ಸಂಪೂರ್ಣವಾಗಿ ಪಿ ಡಬ್ಲ್ಯೂ ರಸ್ತೆ ಹದಗೆಟ್ಟಿದೆ.
ಯಾಕೆ ಅಂತ ಹೇಳಿದರೆ, ಕಳೆದ ವಿಧಾನಸಭಾ ಚುನಾವಣೆಯ ಮೊದಲು ನಮ್ಮ ಹರೀಶ್ ಪೂಂಜರ್ ಶಾಸಕರು ಇಡೀ ತಾಲೂಕಿನಾದ್ಯಂತ ರಸ್ತೆಗಳನ್ನು ಸಂಪೂರ್ಣವಾಗಿ ಗ್ರಾಮ ಪಂಚಾಯತು, ಜಿಲ್ಲಾ ಪಂಚಾಯತು, ಪಿ ಡಬ್ಲ್ಯೂ ರಸ್ತೆ ಎಲ್ಲವನ್ನು ಅಭಿವೃದ್ಧಿಗೊಳಿಸಿದರು. ಅಂದಷ್ಟು ಒಳ್ಳೆಯ ಒಂದು ಮೂಲಭೂತ ಸೌಕರ್ಯವನ್ನು ಒದಗಿಸಿಕೊಟ್ಟಂತಹ ನೆಚ್ಚಿನ ಶಾಸಕರು. ಅದೇ ರೀತಿ ನಮ್ಮ ಈ ಪಿ ಡಬ್ಲ್ಯೂ ರಸ್ತೆಯು ಕೂಡ ಅವರು ಏಳು ಕೋಟಿಯಷ್ಟು ಅನುದಾನವನ್ನು ಇಟ್ಟುಕೊಂಡು ದುರಸ್ತಿ ಮಾಡುವ ಆ ಪಕ್ಕದಲ್ಲಿ ಚುನಾವಣೆ ಎದುರಿಸಬೇಕಾಗಿ ಬಂತು. ಈ ಚುನಾವಣೆಯ ಈ ಸಮೀಪದಲ್ಲಿ ಏನು ಇವಾಗಿನ ರಾಜ್ಯ ಸರ್ಕಾರ ಒಂದು ಒಂದಷ್ಟು ಬಿಟ್ಟಿ ಭಾಗ್ಯಗಳನ್ನು ಘೋಷಣೆ ಮಾಡಿದ್ರ, ಆ ಬಿ ಬಿಟ್ಟಿ ಭಾಗ್ಯದ ಘೋಷಣೆಯ ಒಂದು ಇದರ ಪ್ರಕಾರ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಇದೆ. ಆಡಳಿತಕ್ಕೆ ಬಂದ ನಂತರ ಯಾವುದೇ ತಾಲೂಕುಗಳಿಗೆ ಒಂದು ಒಂದಷ್ಟು ಕಿಂಚಿತ್ತು ಅನುದಾನ ಬರುವುದಿಲ್ಲ ಅಂತ ಜಗಿ ಜಾಗೀರತ್ತಾಗಿರುವಂತಹ ವಿಷಯಗಳು. ಅದರ ಜೊತೆಯಲ್ಲಿ ನಮ್ಮ ಈ ರಸ್ತೆಗೆ ಏನೋ ನೂರು ಮೀಟರ್ ಕೇವಲ ಇಪ್ಪತ್ತು ಮೂವತ್ತು ಮೀಟರ್ ಅಷ್ಟು ಒಂದು ಪ್ಯಾಚ್ ವರ್ಕ್ ಮಾಡಿದ್ದಾರೆ. ತದಾದ ನಂತರ ಹೋದವರು ಇವತ್ತಿನವರೆಗೆ ಕಣ್ಣಿಗೆ ಕಾಣ್ತಾ ಇಲ್ಲ. ಅದೇ ರೀತಿ ಇದನ್ನು ವಿಚಾರಿಸಿದಂಥ ಪಿ ಡಬ್ಲ್ಯೂ ಇಲಾಖೆಗೆ ನಾವು ವಿಚಾರಿಸಿದ ಕೂಡಲೇ ಆ ಪಿ ಡಬ್ಲ್ಯೂ ಇದು ಎ ಡಬ್ಲ್ಯೂ ಹೇಳ್ತಾರೆ ಏನಂತ ಹೇಳಿದ್ರೆ, ನಮಗೆ ಬಂದ ಅನುದಾನದಿಂದ ನಾವು ಏನೋ ಕೆಲಸ ಮಾಡಿದ್ದೇವೆ, ರಾಜ್ಯ ಸರ್ಕಾರದಿಂದ ಬಂದ ದುಡ್ಡಿದ್ದು ಮಾತ್ರ ನಮಗೆ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗುವುದು, ಅದಲ್ಲದೆ ಬೇರೆ ಮಿಕ್ಕಿ ಮಾಡುವಂತಹ ಒಂದು ಯಾವುದೇ ಇದಿಲ್ಲ ಅಂತ ನಾನಿವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮೊನ್ನೆ ತಾನೇ ನಮ್ಮ ಬೆಳ್ತಂಗಡಿ ತಾಲೂಕಿಗೆ ಕಾಂಗ್ರೆಸ್ಸಿನ ಒಂದು ಇನ್ನೊಬ್ಬ ಅಭ್ಯರ್ಥಿ ಎ ರಕ್ಷಿತ್ ಶಿವರಾಮ್ ಅವರು ಸಾಧಾರಣ ಎಂಬತ್ತು ಎಂಬತ್ನಾಲ್ಕು ಸಾವಿರ ಮತದ ಮತವನ್ನು ತಗೊಂಡಿದ್ದಾರೆ. ಅವರು ಏನು ನಿನ್ನೆ ಸಾರಿಗೆ ಸಚಿವರಿಗೆ ನಮ್ಮ ಧರ್ಮಸ್ಥಳ ಡಿಪ್ಪೋವನ್ನು ಮೇಲ್ದರ್ಜೆಗೆ ಏರಿಸುವುದಂತ ಮನವಿ ಕೊಟ್ಟಿದ್ದಾರೆ. ಫಸ್ಟಿಗೆ ಅವರು ಅದಕ್ಕಿಂತ ಮೊದಲು ಸಾರಿಗೆ ಸಚಿವರಲ್ಲಿ ಒಂದು ಮನವಿ ಮಾಡಲಿ, ನಮ್ಮ ಕಳಂಜ ಕಳಂಜದಿಂದ ಮಿಯಾರಿಂದ ಧರ್ಮಸ್ಥಳಕ್ಕೆ ಹೋಗುವ ಏನು ಪಿ ಡಬ್ಲ್ಯೂ ರಸ್ತೆ ಯಾವ ರೀತಿ ಹದಗೆಟ್ಟಿದೆ ಅದನ್ನು ನೋಡಿಕೊಂಡು ಅವರು ಹೋಗಿ ಸಚಿವ ಶಾಸಕರು ಹರೀಶ್ ಪೂಂಜರ್ ಇಟ್ಟ ಆ ದುಡ್ಡನ್ನು ಬಿಡುಗಡೆ ಮಾಡಿ ರಸ್ತೆಯನ್ನು ಸರಿಪಡಿಸಲಿ. ಮತ್ತೆ ನೀವು ಇದು ಏನು ಇದು ಸಾರಿಗೆ ಇಲಾಖೆಯನ್ನು ಡಿಪ್ಪೋ ಬಸ್ ಡಿಪ್ಪೋವನ್ನು ಮೇಲ್ದರ್ಜೆಗೆ ಹಾಕಿ ಅಂತ ಅವರು ಒಂದು ಮನವಿ ಬೇಕಂತ ನಾನು ರಕ್ಷಿತ್ ಶಿವರಾಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸಾಧಾರಣ ಮೀಯಾರು, ಕಾಯರ್ತಡ್ಕ, ಮೀಯಾರು, ಶಿಬರಾಜೆ, ಅಲ್ಲ ಪುದುವೆಟ್ಟು, ಬಾಯ್ತಾರು ಈ ಪ್ರದೇಶದಿಂದ ಮೂರು ಮೂರು ಸರ್ಕಾರಿ ಬಸ್ಸಲ್ಲಿ ಮಕ್ಕಳು ತಮ್ಮ ಶಾಲೆ ಕಾಲೇಜುಗಳಿಗೆ ಹೋಗುವಂತಹ ಒಂದು ಸನ್ನಿವೇಶಗಳು. ಅಂದರೆ ಆ ಒಂದೊಂದು ಬಸ್ಸಲ್ಲಿ ಸಾಧಾರಣ ಒಂದು ಐವತ್ತಕ್ಕಿಂತ ಮೇಲೆ ಮಕ್ಕಳು ಇರುವಂತಹ ಒಂದು ಆ, ಇದು ಮಕ್ಕಳಿರುವಂಥದ್ದು. ಆ ಮೂರು ಬಸ್ಸಲ್ಲಿ ಅವರೊಂದು ಶಾಲೆಗೆ ಮುಟ್ಟುವಾಗ ಸಾಧಾರಣ ಅವರ ಸಮಯ, ಶಾಲೆಯ ಸಮಯ ಕಳೆದ ನಂತರ ಅವರು ಶಾಲೆ ಮುಟ್ಟತಕ್ಕಂಥದ್ದು. ಯಾಕೆಂತ ಹೇಳಿದರೆ ನಮ್ಮ ರೋಡ್ ರಸ್ತೆಯ ಪಿ ಡಬ್ಲ್ಯೂ ರಸ್ತೆಯ ವ್ಯವಸ್ಥೆ ಅದೇ ಹದಗೆಟ್ಟು ಅದೇ ರೀತಿಯಾಗಿದೆ. ಆದ ಕಾರಣ ಈ ಇವತ್ತು ಇಡೀ ರಾಜ್ಯದಿಂದ ರಾಜ್ಯದಲ್ಲಿ ಈ ಬಿಟ್ಟಿ ಭಾಗ್ಯದಿಂದ ಯಾವುದೇ ಮೂಲಭೂತ ಸೌಕರ್ಯಕ್ಕೆ ಒಂದು ಹಣ ಕಲಿಸುವಂತಹ ಒಂದು ಯಾವುದೇ ಒಂದು ಕಿಂಚಿತ್ ಮನಸ್ಸು ಇವರು ತೋರ್ತಾ ಇಲ್ಲ. ಆದ್ದರಿಂದ ಕೂಡಲೇ ಈಗ ರಾಜ್ಯ ಸರ್ಕಾರ ಮತ್ತು ಪ- ಲೋಕೋಪಯೋಗಿ ಇಲಾಖೆ ಎಚ್ಚೆತ್ತುಕೊಂಡು ಆ, ಈ ರಸ್ತೆಯನ್ನು ಕೂಡಲೇ ಏನು ಆ, ತುಂಬ ಹದಗೆಟ್ಟಿದ ಕೂಡಲೇ ದುರಸ್ತಿ ಮಾಡಿಕೊಡಬೇಕಂತ ಆ, ಉದಯ ನ್ಯೂ ಆ, Suddi Udaya ನ್ಯೂಸ್ ಅವರಲ್ಲಿ ನೀವು ಒಳ್ಳೆ ರೀತಿಯಲ್ಲಿ ಈ ನ್ಯೂಸನ್ನು ಒಂದು ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ಮುಟ್ಟುವ ಹಾಗೆ ಆ, ಆ, ಮುಟ್ಟಿಸುವ ಹಾಗೆ ಮಾಡಿ ಕೂಡಲೇ ಆ, ದುರಸ್ತಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಆ, ಕಳಕಳಿಯಲ್ಲಿ ನಾವು ಬೇಡಿಕೊಳ್ತಾ ಇದ್ದೇವೆ. ಮುಂದಿನ ದಿವಸದಲ್ಲಿ ನಾವೊಂದು ಒಂದು ಹದಿನೈದು ಇಪ್ಪತ್ತು ದಿವಸ ಕಾಯ್ತೇವೆ. ತದಾದ ನಂತರ ಇವರು ಯಾವುದೇ ಕ್ರಮ ತಗೊಳ್ಳಿದ್ರೆ ರಸ್ತೆ ತಡೆದು ಉಗ್ರ ಹೋರಾಟವನ್ನು ಮಾಡುವುದಂತ ಹೇಳಿಕೊಂಡು ನಾನು ಇವತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಶಾಸಕರು
ಎಷ್ಟು ಕಿಲೋಮೀಟರ್ ಎಷ್ಟು ಕಿಲೋಮೀಟರ್ ಇದೆ ಈ ರಸ್ತೆ?
ಇದೀಗ ಕಾಯರ್ ಮರಕಡ ಶಾಲೆಯಿಂದ ಮಿಯಾರುವರೆಗೆ ಸಾಧಾರಣ ಮೂರು ಕಿಲೋಮೀಟರ್ನಷ್ಟು ಸಂಪೂರ್ಣವಾಗಿ ಹದಗೆಟ್ಟಿದೆ.
ಶಾಸಕರ ಅನುದಾನ ನೀಡಿದಾರಾ?
ಶಾಸಕರ ಅನುದಾನ ಆ, ಈ ಅಂದ್ರೆ ಏನು ಸ- ಇದು ಲೋಕೋಪಯೋಗಿ ಇಲಾಖೆಗೆ ಬಂದ ಅನುದಾನವನ್ನು ಇಟ್ಟುಕೊಂಡು ಇನ್ನೂರ ಮುನ್ನೂ ಇನ್ನೂರು ಮೀಟರ್ ಏನೋ ದುರಸ್ತಿ ಮಾಡಿದ್ದಾರೆ. ಬಾಕಿ ಇನ್ನು ಅರ್ಧ ಕಿಲೋಮೀಟರ್ ಅದು ಮೂರು ಕಿಲೋಮೀಟರ್ ಅಷ್ಟು ಬಾಕಿ ಇದೆ. ಇದನ್ನು ಕೂಡಲೇ ಮಾಡಬೇಕು.
ನಂದು ಹೆಸರು ಹರೀಶ್ ಕೆ ಬಿ ಅಂತ, ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೇನೆ. ನಾವು ತುಂಬ ವರ್ಷದಿಂದ, ಹತ್ತು ಮೂವತ್ತು ವರ್ಷದಿಂದ ಈ ರಸ್ತೆಯಲ್ಲಿ ಓಡಾಡ್ತಾ ಇದ್ದೇನೆ. ಆ, ಈಗ ತಾನೇ ಶಾಸಕರು ತುಂಬ ನಮ್ಮ ತಾಲೂಕಿಗೆ ಬೇಕಾದಷ್ಟು ಅಭಿವೃದ್ಧಿ ಒಂದು ಮುನ್ನೂರು ಮೂರು ಸಾವಿರ ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕಲಂಜಕ್ಕೆ ಕೂಡ ಮೂವತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಅದೇ ರೀತಿ ಆಲ್ರೆಡಿ ಈ ಮಾರ್ಗಕ್ಕೆ ಟೆಂಡರ್ ಆಗಿದೆ, ಏಳು ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಟೆಂಡರ್ ಆಗಿ ಈ ರೋಡನ್ನು ಅರ್ಧದಲ್ಲಿ ಸರ್ಕಾರ ಬಂದ, ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಅರ್ಧದಲ್ಲಿ ನಿಲ್ಲಿಸಿದ್ದಾರೆ. ನಮಗೆ ಕೂಡಲೇ ಆ ಟೆಂಡರ್ ಆದ ಹಣ ಏಳು ಕೋಟಿ ರೂಪಾಯಿ ಟೆಂಡರ್ ಆಗಿದೆ, ಅದನ್ನು ಬಿಡುಗಡೆ ಮಾಡಿ ತಕ್ಷಣ ನಮ್ಮ ರೋಡನ್ನು ರಿಪೇರಿ ಮಾಡಿಕೊಡ್ಬೇಕಾಗಿ ಸರ್ಕಾರದಲ್ಲಿ ವಿನಂತಿ ಮಾಡಿಕೊಡ್ತಾ ಇದ್ದೇನೆ. ಇದೊಂದು ಮು- ಆ, ಮೊದಲು ಶಾಸಕರಿರುವಾಗ ಪ್ಯಾಚ್ ವರ್ಕ್ ಮಾಡ್ತಾ ಇದ್ರು. ಆ, ಮರಕ್ಕ ಕುದುರೆಯಿಂದ ಮಿಯಾರ್ವರೆಗೆ ಪ್ಯಾಚ್ ವರ್ಕ್ ಮಾಡ್ತಾ ಇದ್ರು. ಈ ಸಲ ಖಾಲಿ ಮುನ್ನೂರು ಮೀಟರ್ ಮಾತ್ರ ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಮತ್ತೆ ಕೇಳುವಾಗ ನಮ್ಮಲ್ಲಿ ಹಣ ಇಲ್ಲ, ಸರ್ಕಾರದಿಂದ ಹಣ ಬರ್ತಾ ಇಲ್ಲ, ನಾವು ಎಂತ ಮಾಡೋದು ಅಂತ ಕೇ- ಹೇಳ್ತಾರೆ. ನಾವೇನು ಮಾಡಬೇಕು? ಕೂಡಲೇ ಇದನ್ನು ದುರಸ್ತಿ ಮಾಡಬೇಕು, ಜನಗಳಿಗೆ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ನನ್ನ ಹೆಸರು ರಾಜೇಶ್ ಅಂತೇಳಿ. ನಾನಿಲ್ಲಿ ಕ- ಕಳಂಜ ಗ್ರಾಮದ ನಿವಾಸಿಯಾಗಿರುತ್ತೇನೆ. ಪ್ರಸ್ತುತವಾಗಿ ಈ ರಸ್ತೆಯು ಕುದುರೆಯ ಟು ಕಕ್ಕಿಂಜೆ ಸಂಪರ್ಕ ರಸ್ತೆ, ಇದನ್ನು ನಾಲ್ಕೈದು ಗ್ರಾಮಗಳನ್ನು ನಡುವೆ ಸಂಪರ್ಕ ಹಾದು ಹೋಗುವಂಥ ಬಹು ಮುಖ್ಯವಾದಂಥ ರಸ್ತೆ. ಇದನ್ನು ಈ ರಸ್ತೆಯನ್ನು ನೋಡಿದಾಗ ನಮಗೆ ಬಹಳ ಬೇಸರ ಆಗ್ತದೆ. ಯಾಕಂತ ಹೇಳಿದರೆ ಈ ಭಾಗದಲ್ಲಿ ಸುಮಾರು ನಾನು ಈ ಕಡೆಯಿಂದ ಒಂದು ಐದು ಆರು ಶಾಲೆ, ಈ ಕಡೆ ಹಿಂದ್ಗಡೆ ಒಂದು ಐದಾರು ಶಾಲೆ ಇದೆ, ಹಾಲಿನ ಡಿಪ್ಪೋಗಳಿವೆ, ಮತ್ತು ಬ್ಯಾಂಕುಗಳಿದೆ, ಮತ್ತು ದಿನನಿತ್ಯದ ನಮ್ಮದು ರೇಷನ್ ಅಂಗಡಿ ಇದೆ, ಆ ಕಡೆ ಈ ಕಡೆ ಇದೆ. ದಿನನಿತ್ಯ ಸುಮಾರು ಒಂದು ಸಾವಿರಕ್ಕಿಂತಲೂ ಅಧಿಕ ವಾಹನಗಳು ಸಂಚರಿಸುವಂಥ ರಸ್ತೆಯಾಗಿರುತ್ತದೆ. ಆದರೆ ಈ ರಸ್ತೆಯ ಪಾಡನ್ನು ಕೇಳಿದರೆ ಹೋಗುವಂಥ ಸವಾರರಿಗೆ, ಅದರಲ್ಲೂ ಮುಖ್ಯವಾಗಿ ರಿಕ್ಷಾ ಆಟೋ ಡ್ರೈವರ್ಸ್ಗಳಿಗೆ, ಸ್ವಂತ ಗಾಡಿ ಇದ್ದವರಿಗೂ ಬಹಳ ಬೇಸರದಂಥ ವಿಚಾರ. ಯಾಕಂತ ಹೇಳಿದರೆ ಈ ರಸ್ತೆಯಲ್ಲಿ ಒಂದು ವಾರ ಗಾಡಿ ಓಡಿದರೆ ಸಾಧಾರಣವಾಗಿ ಅರ್ಧ ದುಡ್ಡು ದುಡ್ಡನ್ನು ನಾವು ಗ್ಯಾರೇಜಿಗೆ ಹಾಕುವಂಥ ಪರಿಸ್ಥಿತಿ ಬಂದಿದ್ದೇವೆ. ಅದರಲ್ಲಿ ಸಮಯವು ವ್ಯರ್ಥ ಆಗುವಂಥದ್ದು. ನಾನು ಮುಖ್ಯವಾಗಿ ಹೇಳುವಂಥದ್ದು, ಸರ್ಕಾರಕ್ಕೆ ಒತ್ತಾಯ ಮಾಡುವಂತ ಹೇಳಿದರೆ, ಹಲವಾರು ಭಾಗ್ಯಗಳನ್ನು ಕೊಟ್ಟಿದ್ದೀರಿ, ನಿಮಗೆ ನಾನು ತಪ್ಪಂತ ಹೇಳುವುದಿಲ್ಲ, ಭಾಗ್ಯಗಳನ್ನು ಕೊಡಿ, ಜನರಿಗೆ ಉಪಯೋಗ ಆಗಲಿ. ಆದರೆ ಆ ಭಾಗ್ಯಗಳೊಟ್ಟಿಗೆ ಆ ರಸ್ತೆಯನ್ನು ಸರಿಪಡಿಸುವಂಥ ಒಂದು ಭಾಗ್ಯವನ್ನು ಕೊಟ್ಟರೆ ನಮ್ಮಂಥ ಇಲ್ಲಿ ಇರುವಂಥ ಇವರಿಗೆ ಮತ್ತು ಗ್ರಾಮೀಣ ಪ್ರದೇಶದವರಿಗೆ ಬಹುಮುಖ್ಯವಾಗಿ ಉಪಯೋಗ ಆಗ್ತದೆ. ಯಾಕಂತೇಳಿದರೆ ನಮ್ಮ ದೇಶದಲ್ಲಿ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಗ್ರಾಮೀಣ ಪ್ರದೇಶಗಳು ಅಭಿವೃದ್ಧಿ ಆಗಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡುವಂಥದ್ದು ಇರಬೇಕು ಸರ್ಕಾರಗಳು. ಆದರೆ ಇವತ್ತಿನ ಪರಿಸ್ಥಿತಿ ನೋಡುವಾಗ ಗ್ರಾಮೀಣ ಮಟ್ಟದ ಜನರ ಬದುಕು ಅಧೋಗತಿಯಾಗಿದೆ. ಯಾಕೆಂದರೆ ಒಂದು ಕಡೆ ರಸ್ತೆ ಇಲ್ಲ, ಒಂದು ಕಡೆ ನೀರಿಲ್ಲ, ಒಂದು ಕಡೆಯಲ್ಲಿ ಕರೆಂಟಿನ ವ್ಯವಸ್ಥೆ ಇಲ್ಲ. ಎಲ್ಲವನ್ನು ನೋಡಿದಾಗ ಅದು ನಮ್ಮ ಕಳಂಜ ಗ್ರಾಮಕ್ಕೆ ಈ ರಸ್ತೆಯಲ್ಲಿ ಹೋಗುವಂಥದ್ದೇ ದೊಡ್ಡ ಸಾಹಸ ಆಗಿದೆ. ಯಾಕಂತ ಹೇಳಿದರೆ ಇದೇ ಈ ಪ್ರದೇಶದಲ್ಲಿ ಒಂದು ಐದಾರು ಆಕ್ಸಿಡೆಂಟ್ ಆಯಿತು. ಯಾಕಂತೇಳಿದರೆ ಈ ಗುಂಡಿಯಲ್ಲಿ ಗೊತ್ತಾಗುವುದಿಲ್ಲ, ನೀರು ನಿಂತಿರ್ತದೆ, ಸ್ಪೀಡಾಗಿ ಬರ್ತಾರೆ, ಬ್ರೇಕ್ ಆಗುವಾಗ ತಪ್ಪಿ ಬೀಳ್ತಾರೆ. ತುಂಬ ಜನ ಆಕ್ಸಿಡೆಂಟ್ ಆಗಿದೆ, ತುಂಬ ಜನರಿಗೆ ತೊಂದರೆಯೂ ಆಗಿದೆ. ನಾನು ಹೇಳುವಂಥ ಸರ್ಕಾರಕ್ಕೆ, ನೀವು ಕಳೆದ ಐದು ವರ್ಷಗಳಲ್ಲಿ ಶಾಸಕ ಹರೀಶ್ ಪೂಂಜರವರು ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ನಾನು ವಿಶೇಷವಾಗಿ ಗ್ರಾಮದ ಪರವಾಗಿ ಅವರಿಗೆ ಧನ್ಯವಾದ ಸಮರ್ಪಣೆ ಮಾಡ್ತೇನೆ. ಮುಂದುಗಡೆ ಹಿಂದುಗಡೆ ಸ್ವಲ್ಪ ಕೆಲಸ ತುಂಬ ಕೆಲಸ ಆಗಿದೆ, ಈ ಭಾಗದಲ್ಲಿ ಆಗಲಿಲ್ಲ. ಈ ಭಾಗಕ್ಕೆ ಟೆಂಡರ್ ಇಟ್ಟು ಕಾಮಗಾರಿ ಒಂದು ಎಲ್ಲ ಆರ್ಡರ್ ಬಂದಿದೆ. ಆದರೆ ಸರ್ಕಾರ ಬದಲಾಯಿತು, ಕೆಲಸವೂ ಆಗಲಿಲ್ಲ. ಕೆಲಸದ ಅರ್ಥವರ್ಕ್ ಕೆಲಸ ಆಗಿದೆ, ಈ ಕೆಲಸ ಆಗ್ತಾ ಇಲ್ಲ. ನಾನು ಹೇಳುವಂಥದ್ದು, ಶಾಸಕರು ಹರೀಶ್ ಪೂಂಜರವರು ಕೆಲಸ ಮಾಡುವ ಸಂದರ್ಭದಲ್ಲಿ ಅದೇ ನಮ್ಮ ರಾಜಕೀಯವಾಗಿ ಕೆಲ ಪಕ್ಷದವರು ಹೇಳ್ತಾಯಿದ್ರು ನಲ್ವತ್ತು ಪರ್ಸೆಂಟ್ ಕಮಿಷನ್ ತಗೊಂಡು ಕೆಲಸ ಮಾಡುವುದು ಅಂತ ಹೇಳ್ತಿದ್ರು. ನಾನು ಅವರಿಗೆ ಒಂದು ಮನವಿ ಮಾಡ್ತೇನೆ, ಇರಲಿ ನಲ್ವತ್ತಲ್ಲ ಒಂದು ಅರವತ್ತು ಪರ್ಸೆಂಟ್ ಕಮಿಷನ್ ತಗೊಳ್ಳಿ, ರಕ್ಷಿತ್ ಶಿವರಾಮರು ಎಲ್ಲಿ ನಲ್ವತ್ತು ಅರವತ್ತು ಪರ್ಸೆಂಟ್ ಕಮಿಷನ್ ತಗೊಂಡು ಈ ರಸ್ತೆಯನ್ನು ಅಭಿವೃದ್ಧಿ ಪಡಿಸಿ ಅಂತ ನಾನು ಹೇಳುವಂಥದ್ದು. ನಂಗೆ ಬೇಜಾರಿಲ್ಲ, ಅರವತ್ತು ಪರ್ಸೆಂಟ್ ಕಮಿಷನ್ ತಗೊಳ್ಳಿ, ನಮಗೇನು ಬೇಜಾರಿಲ್ಲ. ಆದರೆ ನಲ್ವತ್ತು ಪರ್ಸೆಂಟ್ ಎಲ್ಲ ಕೆಲವೊಂದು ರಸ್ತೆಯನ್ನು ಅಭಿವೃದ್ಧಿ ಮಾಡಿ ಅಂತ ನಾನು ಅವರಲ್ಲಿ ಕಳಕಳಿಯ ಒಂದು ವಿನಂತಿಯನ್ನು ಕೇಳ್ತೇನೆ. ಯಾಕಂತ ಹೇಳಿದರೆ ಸರ್ಕಾರದ ಭಾಗ ಆಗಿರ್ತಾರೆ ಅವರು ಸಹ. ಬ ಕೆಲ ಹಲವಾರು ಕಡೆಯಲ್ಲಿ ಅವರು ಮನವಿ ಕೊಟ್ಟಿದ್ದಾರೆ ರಕ್ಷಿತ್ ಶಿವರಾಮ್ರವರು. ಅವರು ಆ ಮನವಿ ಈ ಮನವಿ ಅಂತೆಲ್ಲ ಮನವಿ ಕೊಡ್ತಾರೆ. ಮನವಿ ಕೊಡುವುದಲ್ಲ, ಕೆಲಸವನ್ನು ಮಾಡಿ ತೋರಿಸಿ ಅಂತ ನಾನು ಅವರಿಗೆ ಈ ಮೂಲಕ ಹೇಳುವಂಥದ್ದು. ಯಾಕಂತೇಳಿದರೆ ನಮ್ಮ ತಾಲೂಕಲ್ಲಿ ದ್ವೇಷದ ರಾಜಕೀಯ ನಡೀತಿದೆ. ದಯವಿಟ್ಟು ದ್ವೇಷದ ರಾಜಕೀಯ ಮಾಡಬೇಡಿ, ಇಂಥ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿ ಜನರ ಮನಸ್ಸನ್ನು ಗೆಲ್ಲಿ, ಮುಂದಿನ ಚುನಾವಣೆಯಲ್ಲಿ ನಿಮಗೆ ಉಪಯೋಗ ಆಗ್ತದೆ ಅಂತ ಹೇಳುವಂಥದ್ದು. ಯಾಕಂತೇಳಿದರೆ ಹರೀಶ್ ಪೂಂಜರು ತುಂಬ ಕೆಲಸ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ನಮ್ಮ ಊರಿನ ಎಲ್ಲ ಒಳಗಡೆ ರಸ್ತೆಗಳೆಲ್ಲ ಅಭಿವೃದ್ಧಿ ಆಗಿದೆ. ಆದರೆ ಮೈನ್ ರಸ್ತೆ ಎನ್ನುವುದು ಅಂತಿಮ ಹಂತದಲ್ಲಿ ರಸ್ತೆ ಕೆಲಸ ಆರಂಭ ಹೊತ್ತಲ್ಲಿ ಸರ್ಕಾರ ಬಿದ್ದೋಗ್ತದೆ, ಮರು ಚುನಾವಣೆ ಆಗ್ತದೆ. ಈ ಉಚಿತ ಭಾಗ್ಯಗಳಿಗೆ ಮನಸೋತು ಸರ್ಕಾರ ಬದಲಾಗ್ತದೆ. ಆದರೆ ಉಚಿತ ಆ ಭಾಗ್ಯಗಳು ಸರಿಗಟ್ಟು ಬರುವುದಿಲ್ಲ, ಈ ಕಡೆ ರಸ್ತೆಯೂ ಅಭಿವೃದ್ಧಿ ಆಗುವುದಿಲ್ಲ. ನನ್ನ ಪ್ರಕಾರ ಇರುವಂಥ ಗ್ರಾಮೀಣ ಪ್ರದೇಶದವರಿಗೆ ರಸ್ತೆ ಒಳ್ಳೆ ರಸ್ತೆಯನ್ನು ಮಾಡಿ ಕೊಡಿ ಅಂತಲೇ ನಾವು ಸರ್ಕಾರದಲ್ಲಿ ವಿನಂತಿಯಿಂದ ನಾವು ಬೇಡಿಕೊಳ್ಳುವಂಥದ್ದು.
ನನ್ನ ಹೆಸರು ಮಂಜುನಾಥ ಕುಲಾಡಿ ಅಂತೇಳಿ, ನಾನು ಇಲ್ಲಿ ನಾಗರಿಕ. ನಾವು ಈ ರಸ್ತೆಯನ್ನು ಆಲ್ಮೋಸ್ಟ್ ಯೂಸ್ ಮಾಡ್ತಾನೆ ಇದ್ದೀವಿ. ಆದರೆ ಈ ಇದಕ್ಕೆ ಒಂದು ಎರಡು ಮೂರು ಶಾಲೆ ಇದೆ, ಎರಡು ಮೂರು ಶಾಲೆ, ಒಂದು ಪ್ರೈಮರಿ ಸ್ಕೂಲ್ ಇದೆ, ಎರಡು ಪ್ರೈಮರಿ ಸ್ಕೂಲ್ ಇದೆ, ಒಂದು high school, government high school ಇದೆ, ಮತ್ತು ಪ್ರೈವೇಟ್ ಹೈಸ್ಕೂಲ್ ಇದೆ, ಮತ್ತು ಪ್ರೈಮರಿ ಶಾಲೆ ಇದೆ. ಎಲ್ಲ ಮಕ್ಕಳು ಇಲ್ಲಿಂದಲೇ ಯೂಸ್ ಮಾಡ್ತಿದ್ದಾರೆ. ಅವರು ಸೈಕಲಲ್ಲಿ ಹೋಗಬೇಕಾದ್ರೆ ಇಲ್ಲಿ ಬೀಳುವಂಥ ಪರಿಸ್ಥಿತಿ ಇದೆ ಈ ರೋಡಲ್ಲಿ. ಎಷ್ಟೋ ಸಲ ನಮ್ಮ ಎದುರುಗಡೆ ಹೋಗುವಾಗ ನಾವು ನೋಡಿದ್ದೇವೆ, ಬೀಳು ಬೀಳೋದು ಮತ್ತು ಮಳೆ ಬರುವಾಗ ಗೊತ್ತಾಗೋದಿಲ್ಲ, ಇದರಲ್ಲಿ ನೀರು ತುಂಬಿರ್ತದೆ, ಅದು ಎಷ್ಟು ಆಳ ಇದೆ ಅಂತ ಗೊತ್ತಾಗೋದಿಲ್ಲ. ಅವರು ಬೀಳುವುದೆಲ್ಲ ನಾವು ನೋಡಿದ್ದೇವೆ ಕಣ್ಣಾರೆ. ಅದಕ್ಕೆ ಹೇಳಿ ನಾವು ಆದಷ್ಟು ಬೇಗ ಈ ರಸ್ತೆಯನ್ನು ದುರಸ್ತಿ ಮಾಡಬೇಕು. ಇಲ್ಲದಿದ್ದರೆ ಇದು ಅಗಲೀಕರಣ ಅಂತೇಳಿ, ಅಗಲೀಕರಣ ಮತ್ತು ದುರಸ್ತಿಗೆ ಅಂತೇಳಿ ಏಳು ಕೋಟಿ ಇದಕ್ಕೆ ಮಂಜೂರಾಗಿ ಇಟ್ಟಿದ್ದರು ಯಾರು ಹರೀಶ್ ಪೂಂಜ ಅವರು. ಅದನ್ನು ರಿಲೀಸ್ ಮಾಡಲಿ, ರಿಲೀಸ್ ಮಾಡಿ ಇದಕ್ಕೊಂದು ನಮಗೆ ಒಂದು ಇದರಲ್ಲಿ ಈ ಚಿಂತೆಯಿಂದ ದೂರ ಮಾಡಲಿ.
ನನ್ನ ಹೆಸರು ಸಿಸ್ಟರ್ ದಿವ್ಯಾ ಮರಿಯಾ. ಇಲ್ಲಿ ದಿವ್ಯಜ್ಯೋತಿ ಶಾಲೆ ಎಚ್ ಎಮ್ ಆಗಿದ್ದೇನೆ. ನಮ್ಮ ಮಕ್ಕಳಿಗೆ ಹಾಗೂ ನಮಗೆಲ್ಲ ಈ ರಸ್ತೆ ಶಾಲೆ ವಾಹನಗಳಿಗೆಲ್ಲ ಇಲ್ಲಿಗೆ ಬರಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ನಮ್ಮ ಆ, ರಸ್ತೆಯ ಈ ದುರಸ್ತಿ ನೋಡಿ ನೀವು ಹೇಗಾದರೂ ಸರಿ ಮಾಡಿಕೊಟ್ಟು, ಯಾವುದ ಯಾವ ಇಲಾಖೆಯವರ ಅವರು ಇದನ್ನು ಸರಿಯಾಗಿ ಸರಿ ಮಾಡಿಕೊಟ್ಟು ನಮ್ಮನ್ನು ಕಷ್ಟದಿಂದ ನಮ್ಮನ್ನು ರಕ್ಷಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. Thank you.
ನಮ್ಮದು ಹೆಸರು ಸಿಬಿನ್ ಅಂತ. ನಾನು ಇದೇ ಊರಿನ ನಾಗರಿಕ. ನಮ್ಮದು ವಿಷಯ ಹೇಳುವುದೇನೆಂದರೆ, ಇವಾಗ ನಮ್ಮ ರಾಜ್ಯ ಸರ್ಕಾರವು <clears throat> ಇಷ್ಟೆಲ್ಲ ಭಾಗ್ಯಗಳೆಲ್ಲ ಘೋಷಣೆ ಮಾಡಿದೆ. ಭಾಗ್ಯ ಭಾಗ್ಯಗಳು ಘೋಷಣೆ ಮಾಡಿದ್ದು ನಮ್ಮ ತಪ್ಪಿಲ್ಲ. ನಮ್ಮ ರಾಜೇಶ್ ಅವರು ಹೇಳಿದ ಹಾಗೆ ನಮ್ಮ ಈ ರೋಡಿನ ಪರಿಸ್ಥಿತಿ ನೋಡುವಾಗ ನಮಗೆ ದಿನಕ್ಕೆ ಇಲ್ಲಿ ತುಂಬ ಹಲವಾರು ಶಾಲೆಗಳು, ಬ್ಯಾಂಕ್ಗಳು ಮತ್ತು ನಮ್ಮ ಜನರು ಓಡಾಡುವ ರಸ್ತೆ, ನಮ್ಮ ಕುದ್ರಾಯದಿಂದ ಕಕ್ಕಿಂಜೆ ತನಕ ಓಡಾಡುವ ಜನಗಳು, ಸಾವಿರಾರು ಗಾಡಿಗಳು ಓಡಾಡುವ ಈ ರಸ್ತೆಯಲ್ಲಿ ನಮಗೆ ಈ ರೋ ಈ ರೋಡಲ್ಲಿ ಹೋಗಲಿಕ್ಕೇ ನಮಗೆ ಸಮಯಗಳ ಅಭಾವಗಳು, ಜನರಿಂದ ತುಂಬ ಜನರಿಗೆ ತುಂಬ ತೊಂದರೆಗಳಾಗ್ತಾ ಇದೆ. <clears throat> ಆದಷ್ಟು ಬೇಗ ನಾವು ನಮ್ಮ ರಾಜ್ಯ ಸರ್ಕಾರದಲ್ಲಿ ನಾವು ಒಂದು ಎಂತ ನಮ್ಮೊಂದು ಮನವಿ ಏನೆಂದರೆ, ಆದಷ್ಟು ಬೇಗ ಈ ರೋಡನ್ನು, ಟೆಂಡರ್ ಆಗಿದೆ ರೋಡ್ ಆಲ್ರೆಡಿ, ಆದಷ್ಟು ಬೇಗ ಈ ರೋಡನ್ನು ಆದಷ್ಟು ಬೇಗ ಸರಿ ಮಾಡಿಕೊಟ್ಟು ಜನರಿಗೆ ಹೋಗಲು ಯೋಗ್ಯವಾದ ರೀತಿಯಲ್ಲಿ ಮಾಡಿಕೊಡಬೇಕಂತ ನಾವು ಈ ಮೂಲಕ ನಿಮ್ಮ ಹತ್ರ ವಿನಂತಿಸಿಕೊಳ್ತೇವೆ.
ಉಮಾವತಿ ಅಂತ, ಮುಖ್ಯ ಶಿಕ್ಷಕಿ, ನಡಿಜಾರು ಶಾಲೆ. ನಾನು ಬೆಳಿಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಈ ರೋಡಲ್ಲಿ ಪ್ರಯಾಣಿಸ್ತಾ ಇರ್ತೇನೆ. ಮಳೆ ಬಂದಾಗ ಇಲ್ಲಿ ಗುಂಡಿಗಳೇನು ಕಾಣದೆ ದ್ವಿಚಕ್ರ ವಾಹನಗಳಿಗೆ ಹಾಗೆ ದೊಡ್ಡ ವಾಹನಗಳಿಗೆ ಸಹ ಹೋಗ್ಲಿಕ್ಕೆ ತುಂಬಾ ಕಷ್ಟ ಸಾಧ್ಯ. ಕಷ್ಟ ಸಾಧ್ಯ ಅಂತ ಹೇಳುವುದಕ್ಕಿಂತ ಅಸಾಧ್ಯ ಅಂತ ಹೇಳ್ಬೋದು. ಆದ ಕಾರಣ ಆದ ಕಾರಣ ಆದಷ್ಟು ಬೇಗ ಈ ರಸ್ತೆಯನ್ನು ದುರಸ್ತಿಗೊಳಿಸಿ ವಾಹನ ಸವಾರರಿಗೆ ಹಾಗೂ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ರಾಜೇಂದ್ರ. ರೋಡು ಇವಾಗ ಗಾಡಿಯಲ್ಲಿ ಹೋಗೋಕ್ಕೆ ಆಗ್ತಾ ಇಲ್ಲ, ಫುಲ್ಲು ಹದಗೆಟ್ಟಿದೆ. ಎರಡೂವರೆ ವರ್ಷದಿಂದ ಏನು ರೋಡ್ದು ಯಾವುದು ಕೆಲಸ ಆಗ್ತಾ ಇಲ್ಲ. ವೈಗೆ ಅದು ಇದು ಆಗ್ತಾ ಇದ್ರು ಪಂಚಾಯತ್ ಅವರು, ಇವಾಗ ಅದನ್ನು ಮಾಡ್ತಾ ಇಲ್ಲ ಯಾವುದು, ಹಂಗೇನೆ ಪೆಂಡಿಂಗ್ ಆಗಿದೆ. ತುಂಬ ಕಷ್ಟ ಇದೆ ಹೋಗೋಕ್ಕೆ.
ಎಷ್ಟು ವರ್ಷ ಉಂಟು?
ಇದೊಂದು ಇವಾಗ ಒಂದು ಮ್- ತುಂಬ ವರ್ಷದಿಂದ, ಒಂದು ಐದಾರು ವರ್ಷದಿಂದ ಹಿಂಗೇನೆ ಇದೆ. ಸ್ವಲ್ಪ ಹಾಗೆ ಒಂದು ಪೆಂಡಿಂಗ್ ಆಗಿದೆ, ಒಂದು ನಾಲ್ಕು ಕಿಲೋಮೀಟರ್ ಹಂಗೇನೆ ಪೆಂಡಿಂಗ್ ಇದೆ ಇವಾಗ ಒಂದು ಐದಾರು ವರ್ಷದಿಂದ.
ನೀವು ದಿನನಿತ್ಯ ಹೋಗುವವರಾ ಈ ರಸ್ತೆಯಲ್ಲಿ?
ಹೌದೌದು, ಡೈಲಿ ಓಡಾಡುವವರು.
ಬಾಡಿಗೆ ಒಂದು ಅಂಶದಕ್ಕೆ ಇಡ್ಬೇಕು ನೀವು ರಿಪೇರಿಗೆ.
ರಿಪೇರಿ ಬರ್ತಾನೆ ಇರುತ್ತೆ, ತಿಂಗಳಿಗೆ ಒಮ್ಮೆ ಹೋಗ್ತಾನೆ ಇರಬೇಕು.
ಹಾಂ.